ತನ್ನ ಬಾಯ್ ಫ್ರೆಂಡ್ ಜೊತೆ ಸೇರಿ ತಾಯಿಯೊಬ್ಬಳು ತನ್ನ 3 ವರ್ಷದ ಮಗುವಿನ ಮೇಲೆ ಮಾರಣಾಂತಿಕವಾದಂತಹ ಹಲ್ಲೆ ನಡೆಸಿರುವ ಘಟನೆ 2 ವಾರಗಳ ಹಿಂದೆ ಬೆಳಕಿಗೆ ಬಂದಿದೆ. ಬೆಂಗಳೂರಿನ ಗಿರಿನಗರದ ವೀರಭದ್ರೇಶ್ವರ ನಗರದಲ್ಲಿ ನಡೆದಿದೆ ಎನ್ನಲಾದ ವಿಡಿಯೋವೊಂದು ಇದೀಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದೆ. ಹಲ್ಲೆ ನಡೆಸಿದ ಪರಿಣಾಮ ಮಗುವಿನ ದೇಹದ ತುಂಬೆಲ್ಲ ಗಾಯಗಳಿವೆ.
ಏನ್ ಮಾಡಿ, ಏನ್ ಮಕ್ಕಳನ್ನ
ಹೆಂಗ್ ಮಕ್ಕಳು ನೋಡ್ಕೊಳ್ಳೋದು ಹೆಂಗೆ?
ವಿಡಿಯೋ ಮಾಡಿ.
ನೋಡ್ಕೊಳ್ಳೋದು?
ತಾಯ ನೀವು ಕರೆಕ್ಟ್ ಒಂದು ಒರಿಜಿನಲ್ ತಾಯ.
ಹಾ, ಹೌದು.
ಹೆಂಗ್ ನೋಡ್ಕೊಳ್ಳೋದು ಮಗುನ ಅದನ್ನ?
ಮಕ್ಕಳನ್ನ ಹೆಂಗ್ ನೋಡ್ಕೊಳ್ಳೋದು? ನಿಮಗೂನೇನಾ?
ಆ ಮಗು ನೋಡಿದ ತಕ್ಷಣ ಊಟ ಬಿಟ್ಬಿಡ್ತು.
ಪಕ್ಕ 100% ನಿಮಗೂನೇ. ವಿಡಿಯೋ ಮಾಡ್ಕೊಳ್ಳಪ್ಪ.
ವಿಡಿಯೋ ಮಗು ಊಟ ಬಿಟ್ಬಿಡ್ತು.
ನಿಮಗೂನೇನಾ? ಎಷ್ಟು ಹೊಡೆದಿದ್ದೀರಾ ಮಗು? ಯಾಕೆ ಹೊಡೆದಿರೋದು? ಎಷ್ಟು ದಿನ?
ಮಗು ಹೊಡೆದಿಲ್ಲ ಆಕ್ಚುಲಿ, ಅವ್ನು ಬಿದೋಗಿದ್ದು.
ಏಯ್, ಸುಳ್ಳು ಕಮ್ಮಿ ಅಲ್ರಿ.
ಬೆಳಗ್ಗೆ 8 ಗಂಟೆಯಿಂದ ಇಷ್ಟೊತ್ತವರೆಗೂ ಮಗು, ಆ ಚಿಕ್ಕ ಮಗುನ್ ಬಿಟ್ಟು ವೇಟ್ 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 ವೇಟ್, ಅದು ನಿಮ್
ನಾನು ಆಫೀಸ್ ಹೋಗಿ ಬಂದಿದ್ದೀಗ.
ಸರಿ ಮೇಡಮ್.
ಜವಾಬ್ದಾರಿ. ಏರೋವಾಗ ಜವಾಬ್ದಾರಿ ಇರ್ಲಿಲ್ವಾ? ಹಲೋ, ಬೆಳಗ್ಗೆ 8 ಗಂಟೆಯಿಂದ ಇಷ್ಟೊತ್ತವರೆಗೂ ಮಗು ಬಿಟ್ರೆ ಆ ಚಿಕ್ಕ ಮಗು ಹೆಂಗಿರ್ಬೇಕು?
ಏನ್ ಮಾಡ್ತಾರೆ?
ಎಲ್ಲಿ ಹೋಗ್ಬೇಕು? ಯಾರ ಜೊತೆ ಮಾತಾಡ್ಬೇಕು?
ಮಗು ಅನ್ನ ಕೇಳ್ತಾ ಅನ್ನ ಕೇಳ.
ಕರೆಕ್ಟ್.
ಒಬ್ಳು ತಾಯಿಯಾಗಿ ಫಸ್ಟ್ ಮಗು ಇಂಪಾರ್ಟೆಂಟ್.
ಅದ್ ಇವಾಗ ಕೊಟ್ಬಿಟ್ಟೆ ಹೋಗಿದ್ದಿದ್ದು ಆಕ್ಚುಲಿ.
ಒಂದ್ ನಿಮಿಷ, ಒಂದ್ ನಿಮಿಷ.
ಎಷ್ಟೊತ್ತು ಕೊಟ್ಟಿದ್ದೀರಾ ಮೇಡಮ್?
ನಂಗೆ ಆಫೀಸಿಗೆ ಬಿಟ್ಟಿದ್ ಲೇಟ್
ರೇ,
ಏಯ್,
ಆಗೋಯ್ತು.
ಯಾವ ಆಫೀಸ್ ರೀ?
ಎತ್ತಿಲ್ವೇನ್ರಿ? ಎತ್ತಿಲ್ವಾ
ಹೆಂಗ್
ಏನ್ ಮಗುಗೆ ಏನ್ ಹಂಗ
ಮಗುನ?
ಮಗುನ ಎಷ್ಟು ವಯಸ್ಸು ರೀ ಮಗುಗೆ?
ಹೊಡಿಯೋದು?
ಅದಕ್ಕೆ ಆ ಮಗುನ್ ಬಿಟ್ಬಿಟ್ಟು ಹೋಯ್ತಾರನ್ರಿ?
ಗಂಡು ಮಗು ಎತ್ತಿಲ್ವೇನ್ರಿ ನೀವು? ಬೇಬಿ ಸಿಟ್ಟಿಂಗ್ ಕಳಿಸ್ಬಿಟ್ಟು ಹೋಗ್ಬೇಕು. ಅಲ್ಲಿ ನೋಡ್ಕೊಳ್ಳಲ್ಲ ಮಗುನ.
ನನಗೆ ಆಕ್ಚುಲಿ ನಾನು 3-4 ಮಂತ್ಸ್ ಇಂದ ಕೆಲಸ ಇರಲಿಲ್ಲ, ಇವಾಗೇ ನಾನು ರೀಸೆಂಟ್ ಆಗಿ
ಸರಿ ರೀ ಮೇಡಮ್,
What ever, ಅವಾಗ
ಆಗಿದ್ದು.
ಆ ಮಗುಗ್ ಹೆಂಗ್ ಹೊಡೆದಿದ್ದೀರಾ?
ಜ್ಞಾನ ಇರ್ಲಿಲ್ವಾ?
ಏನು ಎಷ್ಟು ಹೊಡೆದಿರೋದಕ್ಕೆ?
ಕುಕ್ಕರಲ್ಲಿ ಹೊಡೆದಿದ್ದೀರಾ, ಜಾಡ್ಸ್ ಒದ್ದಿದ್ದೀರಾ?
ಆ ಮಗು ಬಾಯಲ್ಲಿ ಕೇಳ್ತಾರ?
ಕುಕ್ಕರಿಂದ ಯಾರು ಏನು ಹೊಡೆದಿಲ್ಲ.
ಹೇಳಿ. ಮಗು ಸ್ಟೇಟ್ಮೆಂಟ್ ತಗೊಳ್ಳಿ.
ಬಿದೋದ್ರೆ ಎಷ್ಟು?
ಅಯ್ಯೋ,
ಮಗು ಸ್ಟೇಟ್ಮೆಂಟ್ ತಗೊಳ್ಳಿ.
ಬಿದೋದ್ರೆ ಏನಾಗುತ್ತೆ ರೀ?
ತಾಯಿ ಕೆಲಸಕ್ಕೆ ಹೋಗ್ತಾ ಇದ್ದು ಬೆಳಗ್ಗೆ ಕೆಲಸಕ್ಕೆ ಹೋಗುವಾಗ ಬೀಗ ಹಾಕಿ ಹೋದ್ರೆ ರಾತ್ರಿ ಬರುವವರೆಗೆ ಮಗುವನ್ನ ಕೂಡಿ ಹಾಕ್ತಾ ಇದ್ಲು. ಅಲ್ಲದೆ ಮಗುವಿನ ಮೇಲೆ ಹಲ್ಲೆ ನಡೆಸಿ ವಿಕೃತವನ್ನ ಮೆರೆದಿದ್ದಾಳೆ. ಅದು ತನ್ನ ಬಾಯ್ ಫ್ರೆಂಡ್ ಜೊತೆ ಮಗುವಿನ ಮೇಲೆ ಹಲ್ಲೆಯನ್ನ ನಡೆಸಿದ್ದಾಳೆ. ಹಾಗೆಯೇ ಮಗುವಿನ ಮೇಲೆ ಸಾಕಷ್ಟು ರೀತಿಯಾಗಿ ಚಿತ್ರಹಿಂಸೆಯನ್ನ ಕೊಟ್ಟಿರುವಂತಹ ವಿಡಿಯೋ ವೈರಲ್ ಆಗ್ತಾ ಇದೆ. ಹಾಗೆಯೇ ಮಗು ತಾನಾಗೇ ಹೇಳ್ಕೊಂಡಿರುವಂಥದ್ದು, ವಿಡಿಯೋ ಕೂಡ ಮಾಡಿರುವಂಥದ್ದು. ಸಾಕಷ್ಟು ಜನ ಈ ಒಂದು ವಿಕೃತ ವಿಚಾರಕ್ಕೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗೆ ಆ ಹೆಣ್ಣು ಮಗಳು ಅಂದ್ರೆ ಅವಳು ತನ್ನ ಮಗುವಿಗೆ ಈ ರೀತಿಯಾದಂತಹ ಒಂದು ಚಿತ್ರಹಿಂಸೆಯನ್ನ ನೀಡಿರುವಂಥದ್ದು.
ಅಟ್ಲೀಸ್ಟ್ ನಿಂಗ್ ಮನ್ಸು ಕರ್ಗಿಲ್ವಾ ನಿನಗೆ ಇವತ್ನವರ್ಗುನು? ಹಾ, ಹೋಗ್ಲಿ ಆಯ್ತು. ಈ ಮಗು ಕೈ ಏನಾಗಿದೆ?
ಮನ್ಸಿದ್ರೆ ತಾನೇ ಕರಗೋದು.
ನಿಜ ಹೇಳು, ಕೈ ಏನಾಗಿದೆ?
ಯಾವ್ದು
ಬ್ಲಡ್ ಬರ್ತಿದ್ಯಲ್ಲ.
ಅದು? ಆಕ್ಚುಲಿ ಮೊನ್ನೆ ಕೋಲಿಂದ ತಗ್ಲಿರೋದು ಕೈ ಅಲ್ಲಿ.
ಕೋಲಿಂದ
ಅಯ್ಯ, ಕೋಲಲ್ಲಿ ಹೆಂಗ್ ತಗ್ಲುತ್ತೆ?
ಯಾಕೆ ಟಚ್ ಮಾಡ್ತಾರೆ?
ಇಲ್ಲ, ಏನಾಯ್ತು, ನಾನು ಏನೋ ಮಾಡ್ತಿದ್ದೆ, ಅದು ಇದು ಇರ್ತಲ್ಲ ಗಾಳಿ ಅಂತ, ಅದು ಹಾಕೋ ಟೈಮ್ಗೆ ಬಂದೊಂದ್ ಕೈ ಅಡ್ಡ ಕೊಟ್ಟಿದ್ದು, ಅದು ಕೈ ಕುಯ್ಕೊಂಡಿರೋದು.
ಆ ಪಾಪನೇ ಕೇಳಿ ಎಂತ ನೋಡೋದಮ್ಮ? ಅವನೇ ಕೇಳ, ಆ ಪಾಪನೇ ಕೇಳ ಮಗ, ಅವನ್ ಕೇಳಿಸ್ಕೊಳಪ್ಪ.
ಸ್ಟೇಟ್ಮೆಂಟ್ ತಗೊಂಡಾಯ್ತು.
ಅಲ್ಲಲ್ಲ, ಏನ್ ಇವಾಗ ಅವನೇ ತಗೋಬತ್ತಾನಲ್ಲ, ಅವನೇ ತಗೋಬತ್ತಾನಲ್ಲ.
ತಗೊಂಡ ಹೇಳ್ತೀವಿ ಸ್ಟೇಟ್ಮೆಂಟ್.
ಏನ್ರ ನೋಡಿದ್ರು ಅಂದ್ರೆ ಏನ್ರ ನೋಡಿದ್ರೆ ಮಗ ತರ್ಸೋನ್ ಕೈಲಿ
ಕುಕ್ಕರಲ್ಲಿ ಹೊಡೆದ್ರು ಅಂತ ಹೇಳ್ತಾರೆ.
ಕಾಲಲ್ಲೆಲ್ಲ ಜಾಡ್ಸ್ ಓದಿದ್ರು ನಮ್ಮಮ್ಮ, ನೀನ್ ಬೇಡ ಬೇಡ ಅಂತ ಎಲ್ಲ ಹೇಳಿದ್ರು.
ಸಾಯಿ ಅಂತೀರಂತೆ.
ನಿಮ್ಗೆ ಇನ್ನೊಂದ್ ಮಗು
ಸಾಯಿ ನೀನ್ ಬೇಡ ಬೇಡ ಅಂತ.
ಸಾಯಿಸ್ಬಿಡಿ. ಅದ್ಯಾಕೆ ಏರಕ್ ಹೋಗಿದ್ರಿ?
ಹಾ,
ಯಾಕೆ ಏರಕ್ ಹೋಗಿದ್ರಿ ನೀವು?
ನಿಜವಾಗ್ಲೂ ಅಷ್ಟು ಹಿಂಸೆ ಕೊಡ್ಬೋದು. ನೀನೇ ಸಾಯಿಸ್ಬಿಟ್ಟಿದ್ರು ಇಷ್ಟೊಂದು ಯಾರು ನಿನ್ಗೆ ಇದ್
ಸಾಯಿಸ್ಬಿಡಿ.
ಕಡಬ.
ಮಾಡ್ತಿರ್ಲಿಲ್ಲ.
ಅಷ್ಟರ ನಿಮ್ಗೆ ಅಷ್ಟೊಂದು ಬಲವಂತ ಬಂದಿದ್ದ ನಿಮ್ಗೆ?
ಮುಂದೆ ಫ್ಯೂಚರ್ ಒಂದ್ ದಿವಸ ಅನುಭವಿಸ್ತೆ ಅಂದ್ರೆ ಈ ನೋವೆಲ್ಲ ನಿನಗ್ ತಟ್ಟುತ್ತೆ, ತಿಳ್ಕೊಂಬಿಡು.
ನಾವು ನೀವು ಒಂದು ತಾಯಿ ತಾಯಿ
ಅವರೇ.
ತಾಯೆಲ್ಲ ಬಿಡ್ರಿ, ಅಮ್ಮ ತಾಯಿ.
ಏನ್ ನಿನ್ನ ಹೆಸರು? ಏನ ಸೋನು? ಯಾಕೆ, ಏನಾಯ್ತಮ್ಮ ಕೈ? ಯಾರಮ್ಮ ಹಬ್ಬು ಮಾಡಿರೋದು? ಮಮ್ಮಿ. ಹೌದಾ? ಅಯ್ಯೋ ಅಯ್ಯೋ, ಹಬ್ಬು ನೋಯ್ತಿದ್ಯಾ?
ಇಲ್ಲಿ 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 ಹಿಂಗ್ ತಿರ್ಗ್ಸಮ್ಮ,
ಹ್ಞೂ, ಏನಕ್ಕೆ ಮಾಡಿದ್ರು?
ಹಿಂಗ್ ತಿರ್ಗ್ಸ್ ಪಾಪ, ಹಿಂಗ್ ತಿರ್ಗ್ಸಮ್ಮ.
ಪಪ್ಪು, ಹೆಂಗಮ್ಮ ಹಬ್ಬು ಆಗ್ತಿದ್ಯಾ?
ಹಿಂಗ್ ಹೊಡೆದ್ರು ಅಂತ.
ಹೆಂಗ್ ಹೊಡೆದ್ರು ಬಂಗಾರ? ಹಾಂ, ಅಂಕಲ್ಲು? ಯಾವ ಅಂಕಲ್ಲು? ಹೌದಾ? ಓ, ಅಮ್ಮ ಏನು ಬೈಲಿಲ್ಲ ನಿಂಗೆ? ಹೌದಾ?
ಹೋಗು ಅಂದ್ಬಿಟ್ಟು.
ಹೋಗು ಅಂದ್ಬಿಟ್ರಾ? ಮಮ್ಮು ತಿಂದ?
ಹೋಗು ಹೋಗು ಬೇಡ ಅಂದ್ಬಿಟ್ಟು.
ಹೌದಾ?
ಬೇಡ ಅಂದ್ಬಿಟ್ಟು.
ಯಾರಂಗಂದಿದ್ ಬೇಡ ಅಂತ?
ನಮ್ಮಮ್ಮ.
ನಿಮ್ಮಮ್ಮ ನಿನ್ನನ್ನ ಬೇಡವಂತ ನೀನು? ಏನಕ್ಕಂತೆ?
ಹೋಗು ನೀನು ನಂಗೆ ಅಂದ್ಬಿಟ್ಟು.
ಹ, ಹಂಗ? ಓ ಸರಿ ಕಂದಮ್ಮ, ಇವಾಗ ಏನ್ ಮಾಡ್ತೀಯ? ನನ್ನ ಜೊತೆ ಬರ್ತೀಯಾ? ಹಾ, ಮೊಮ್ಮು ತಿಂದ? ಹಾ, ಮೊಮ್ಮು ತಿಂದ? ಹ್ಮ್, ಮೊಮ್ಮು ತಿಂದ?
ತಿಂದೆ. ತಿಂದೆ.
ಎಲ್ಲೋಯ್ತು ಇವಾಗ ಅಮ್ಮ?
ಆಫೀಗೆ.
ಹಾ, ಆಫೀಸ್ಗೆ?
ಆಫೀಗೆ.
ಇವಾಗ ಆಫೀಸ್ಗೆ ಹೋಗುತ್ತಾ? ಬೆಳಗ್ಗೆ ನಿನ್ ಜೊತೆ ಯಾರು ಇರ್ತಾರೆ?
ನಾನೇ ಇರೋದು.
ನೀನೇ ಇರ್ತೀಯಾ? ಮೊಮ್ಮು ಎಲ್ಲ ಹೆಂಗ್ ತಿಂತೀಯಾ? ಮೊಮ್ಮು ಎಲ್ಲ ಹೆಂಗ್ ತಿಂತೀಯ ಬಂಗಾರಿ?
ಕೈ.
ಯಾರ ಕೊಡ್ತಾರೆ?
ನಮ್ಮಮ್ಮ.
ಎಲ್ಲ ಕೊಡ್ತಾರೆ?
ಕುಕ್ಕಲ್ಲಿ ತಟ್ಟೆಲ್ಲ ಹಾಕೊಂಡು.
ನೀನೇ ಹಾಕೊಂಡ್ ಮಾಡ್ತೀಯಾ? ಹ್ಞೂ, ಸರಿ ಸರಿ. ಮಮ್ಮಿ ಇವಾಗ ಎಲ್ಲೋಯ್ತು?
ಆಫೀಗೆ.
ಒಂದು ತಾಯಿಯಾಗಿ ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಒಂದು ಪ್ರಶ್ನೆ ಕೂಡ ಕಾಡುವಂಥದ್ದು. ಯಾಕೆ ಈ ಥರದ ಇಷ್ಟೊಂದು ವಿಕೃತವಾಗಿ ತನ್ನ ಮಗುವಿನ ಮೇಲೆ ಹಲ್ಲೆಯನ್ನು ನಡೆಸಿದಾಳೆ? ಅದು ಬಾಯ್ ಫ್ರೆಂಡ್ ಜೊತೆ ಸೇರಿಕೊಂಡು ಈ ರೀತಿಯಾಗಿ ಮೈ ಮೇಲೆಲ್ಲ ಪರ್ಚಿರುವಂಥದ್ದು, ಹಾಗೆಯೇ ಊಟ ಕೊಡದೆ ಇರುವಂಥದ್ದು, ಹಾಗೆಯೇ ಆ ಮಗುವಿನ ದೇಹದ ಮೇಲೆ ಗಾಯಗಳನ್ನು ಮಾಡಿರುವಂಥದ್ದು ನೋಡಿದರೆ ತುಂಬಾ ಬೇಜಾರು ಅನಿಸುತ್ತೆ. ಈ ಥರನೂ ಒಬ್ಳು ತಾಯಿ ಇರ್ತಾಳ ಅನ್ನುವಂಥ ಒಂದು ಪ್ರಶ್ನೆ ಖಂಡಿತವಾಗ್ಲೂ ಕಾಡುತ್ತೆ. ಸೊ ಈ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ? ಇಂತಹ ವಿಚಾರಗಳನ್ನು ನೋಡುವಾಗ ನಿಮ್ಗೆ ಏನು ಅನಿಸುತ್ತೆ? ನೀವು ಕೂಡ ನಮಗೆ ಕಮೆಂಟ್ ಮೂಲಕ ತಿಳಿಸ್ಬೋದು.